ನಮಸ್ಕಾರ ಮಿತ್ರರೇ, ನಮ್ಮ ಹೆಸರು ಭೀಮರಾಯ್ ಅಂತೇಳಿ ತಮಗೆಲ್ಲ ಪ ಪರಿಚಯ ಇದೆ.
ಹೌದು ಹೌದು.
ನಾನು ಮತ್ತೊಬ್ಬ ಒಬ್ಬ ಹನುಮಂತ ದೇವರ ಪರಿಚಯವನ್ನು ತಮಗೆ ಮಾಡಿಕೊಡಲು ಬಂದಿದ್ದೇನೆ. ಈ ಹನುಮಂತ ದೇವರ ಹೆಸರು ಕಂಠಿ Hanuman ಅಂತೇಳಿ. ಇದು ಮುದ್ನೂರಲ್ಲಿ ಅನ್ನುವಂಥ ಒಂದು ಊರಲ್ಲಿ ಬರ್ತದೆ. ಈ ಮುದ್ನೂರು ಎಲ್ಲಿ ಬರ್ತದೆ ಅಂದರೆ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಮುದ್ನೂರು ಅನ್ನುವಂಥ ಗ್ರಾಮ.
ಹೌದು.
ಈ ಒಂದು ಕಂಠಿ ಹನುಮಾನ ಇತಿಹಾಸವನ್ನ ಇಲ್ಲಿ ಒಬ್ಬರು ಅರ್ಚಕರಾಗಿರ್ತಕ್ಕಂಥ ರಮೇಶ್ ಅವರೊಬ್ಬರಿದ್ದಾರೆ, ಅರ್ಚಕರವರು, ಈ ದೇವಸ್ಥಾನದ ಅರ್ಚಕರು. ಆ ಈ ಒಂದು ದೇವಸ್ಥಾನದ ಇತಿಹಾಸವನ್ನ ಅವ್ರ ಕಡೆಯಿಂದ ನಾವು ಇವಾಗ ಕೇಳೋಣ.
ಹ್ಞೂ.
ನಮಸ್ಕಾರ ಮತ್ತೆ
ನಮಸ್ತೆ.
ಮತ್ತೆ ಈ ಕಂಠಿ Hanuman ಅಂತೇಳಿ ಈ ಹೆಸರು ಬರಕ್ ಮುತ್ತರ ಏನಿರ್ಬೋದು ಮುತ್ತರ ಇದು?
ಹ್ಞೂ ಹ್ಞೂ.
ಯಾಕಂದ್ರೆ ಎಲ್ಲ ಕಡೆ ನಾವು ಹನುಮಾನ ಹನುಮಂತ ದೇವರು ಹಂಗೆ ಕೇಳ್ತೀವಿ.
ಇದು ಹೌದು.
ಆ ಊರ ಹೆಸರು ಮೇಲೆ ಹನುಮಂತ ದೇವ್ರ ಹೆಸರು ಕರೀತಾರೆ.
ಹೌದು.
ಈಗ ಮುದ್ನೂರ್ ಆಗೈತಂದ್ರೆ ಮುದ್ನೂರ್ ಹನುಮಂತ ದೇವ್ರ ಅಂತ ಕರೀತಾರೆ, Kembhavi Kembhavi ಹನುಮಂತ ದೇವ್ರ ಅಂತ ಕರೀತಾರೆ.
ಹ್ಞೂ. ಹಾಂ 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 ಹಾಂ.
ಈ ಕಂಠಿ Hanuman ಅಂತೇಳಿ ಹೆಸರು ಬರಕ್ ಏನಿರ್ಬೋದ್ರಿ ಮುತ್ತರ ಹೆಸರು ಇದು?
ಹೌದು ರೀ. ಇದು ಇದು ಹೊಲ ವಟ್ಟಿ ಸಾವ್ಕಾರ ಹೊಲ ಅಂತ ರೀ.
ಹಾ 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 ಹಾ
ಹಾಂ, ವಟ್ಟಿ ಸಾವ್ಕಾರ ಹೊಲ ಅಂತ ರೀ. ಇಲ್ಲಿ ಮೊದಲಿದ್ದ Udbhava ಮೂರ್ತಿ ರೀ ಅದ್ರಿ ಇದು.
Udbhava ಮೂರ್ತಿ. ಹಾ ಹಾ
ಹ್ಞೂ, ಮೊದಲು ಯಾವ ಕಾಲ್ದಾಗ ಬಂದದನ್ರಿ ಅವ್ರು ಮುತ್ತಿರ್ತಿ ಇಲ್ಲಿ ಅದೋ ಯಾವಾಗ ಅದ್ರಿ Udbhava ಮೂರ್ತಿನೇ ಅದ್ರಿ.
ಹಾ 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 ಹಾ
ಇಲ್ಲಿ ಲವಡಿ ಗಿಡ ಅದ್ರಿ ಬಗ್ಲಾಗ.
ಬಗ್ಲಾಗ್ರಿ. ಹಾ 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 ಹಾ
ಹಾಂ, ಆ ಲವಡಿ ಗಿಡಕ್ಕಿತ್ತು ರೀ. ಆ ಲವಡಿ ಗಿಡಕ್ಕಿತ್ತಂದ್ರೆ ಜಾಲಿ ಕಂಡಾಪಟ್ಟಿ ಇತ್ತು ರೀ.
ಹಾ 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 ಹಾ
ಕಂಟಿ ಅನ್ನೋದು ಕಂಡಾಪಟ್ಟಿ ಇತ್ತು. ಸುತ್ತಮುತ್ತ ಇಲ್ಲೆಲ್ಲ ಬರ್ಬೇಕಾದ್ರೆ ಮಂದಿ ಭಾಳ ಅಂಜಾಡ್ತಿದ್ರು ರೀ.
ಹಾ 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 ಹಾ
ಭಾಳ ಅಂಜಾಡ್ತಿದ್ರು. ಆ ನಮೂನೆ ಕಂಟಿ ಇತ್ತು ರೀ ಇಲ್ಲಿ.
ಹಾ
ಆ ನಮೂನೆ Anjaneya ಇಂದ ಸತ್ಯನೇ ಇತ್ತು ರೀ ಅದು.
ಹಾ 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 ಹಾ
ಹಾಂ, ಯಾರು ಕಾಯಿ ಹೊಡ್ಯಕ್ಕೆ ಬರೋರು ಅವ್ರು ಇವರು ಮಳೆ ಗಿಳಿ ಮ ಬಂದ್ರೆ ರೀ ಮೊದಲಿನ ಕಾಲ್ದಾಗ ಮಂದಿ ಇಲ್ಲಿ ಹೊಲ್ಗೊಳ್ದಾಗ ಕೆಲಸ ಬಗ್ಸಿ ಮಾ ಜಾಸ್ತಿ ಇರ್ತದಲ್ಲ ರೀ.
ಹಾ ಹಾ ಹಾ
ಇಲ್ಲಿ ಬಂದು ಒಂದು ಸಾರಿ ಎರಡು ಸಾರಿ ಮಳೆ ಬಂದ್ರೆ ಸೋರ್ತದ್ರಿ. ಆ ನಮೂನೆ ಕಂಟಿ ಇತ್ತು ರೀ. ಹಿಂಗೆ ಒಂಥರ ಚಪ್ರ ಟೈಪ್ ಆಗಿಬಿಟ್ಟಿತ್ತು ರೀ ದೇವ್ರ ಬಳಿ ಕಂಟಿ.
ಚಪ್ಪರಗತ್ಲೆ ಆಗ್ಬಿಟ್ಟೈತಿ ದೇವ್ರ ಬಲ್ಲಿ. ಹಾ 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 ಹಾ
ಕಂಟಿ Anjaneya ಅಂತ. ಅವ ಆ ಟೈಮಿಗೆ ಬ ಜಾಸ್ತಿ ಕಂಟಿ ಇತ್ತು ಮತ್ತು ಕಂಟಿ ಹೊಲ ಅಂತ ಕತ್ತಿದ್ರು ಇದು.
ಹಾ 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 ಹಾ
ಹಂಗಾಗಿ ಕಂಟಿ Anjaneya ಕಂಟಿ Anjaneya ಅಂತಾರೆ ಇದು.
ಹಾ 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 ಕಂಟಿ ಹನುಮಾನ ಮುತ್ತೆ ಅಂತ ಹೇಳ್ಕ್ಯಾರೆ, ಅದಕ್ಕೋಸ್ಕರನೇ ಹೆಸರು ಬಂತು ಈ ದೇವರಿಗೆ ಅಂತೇಳಿ.
ಹ್ಞೂ. ಹಾಂ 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 ಹಾಂ.
ಹಾ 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 ಹಾ
ಹಂಗಾಗಿ ಹಿಂದ್ಕಿನ ಕಾಲ್ದಾಗ ಯಾವಾಗೋ ನಮ್ಮ ಮಂದಿ ಏನೋ ಅಮಾಸೆ ಹುಣ್ಣಿಗೆ ಮಾಡ್ತಿದ್ರಂತ್ರಿ ಪೂಜೆ.
ಹಾ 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 ಹಾ
ಹಂಗಾಗಿ ಏನೋ ಜಾಸ್ತಿ ಈಗಿನ ಗತ್ಲೆ ದಿನ ಏನು ಮಾಡ್ತಿದ್ದಿಲ್ಲ ರೀ.
ಹಾ ಹಾ ಹಾ
ಅಮಾಸೆ ಹುಣ್ಣಿ ಏನಾನ ಹಿಂಗೆ ಯಾವಾಗನ ಏನಾನ ಹೊಲಗಳು ರಾಶಿ ಪಾಸಿ ಇದ್ರೆ ಕಾಯಿ ಹೊಡ್ಯೋದು, ಏನು ನೈವೇದ್ಯ ಕೊಡೋದು, ಹಂಗೆ ಹಿಂಗೆ ಮಾಡ್ತಿದ್ರಂತೆ ರೀ.
ಹಾ ಹಾ
ಮತ್ತು ಸುತ್ತಮುತ್ತ ಹೊಲ್ದವ್ರು ಈ ಕಡೆ ಹೋಗೋರು ಕಾಯಿ ಹೊಡ್ಯೋದು, ನೈವೇದ್ಯ ಕೊಡೋದು, ಎಳ್ಳು ಅಮಾಸೆಗೆ ಹಂಗೆ ಉಗಾದಿಗೆ ಹಿಂಗೆ ಮಾಡ್ತಿದ್ರಂತೆ ರೀ.
ಹಾ
ಹಂಗಾಗಿ ಇಲ್ಲಿ ಸುತ್ತಮುತ್ತ ಹೊಲ್ದವ್ರು ಕೂಡಿ ಗುಡಿ ಕಟ್ಟಿ Anjaneya ನ ಒಳಗೆ ಇಟ್ಟರು ರೀ.
ಹ್ಮ್ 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 ಹ್ಮ್
ಹಂಗಾಗಿ ಕಂಠಿ Anjaneya, ಕಂಠಿ ಅಣ್ಣ ಅಂತ ಕಂಠಿ ಅಣ್ಣ ಅಂತ ಕರಿತಾರೆ.
ಅಂತೆ ಅಂತೇಳಿ ಕರೀತಾರೆ. ಹಾ ಹಾ
ಹ್ಞೂ ರೀ.
ಮತ್ತೆ ರೀ ಇದು ನಿಮ್ಗೆ ಏನಾದ್ರು ಗೊತ್ತಿರ್ಬೋದು ರೀ, ಎಲ್ಲ ದೇವ್ರದ ಎಲ್ಲ ದೇವ್ರ ಕೈಯಲ್ಲಿ ಗದೆ ಇರುತ್ತೆ ರೀ.
ಗದ ಇರ್ತದೆ ರೀ, ಹೌದು ರೀ.
ಇಲ್ಲೊಂಥರ ಇದು ಆಯುಧ ಡಿಫ್ರೆನ್ಸ್ ಅದ ರೀ, ಬೇರೆನೇ ಅದ ರೀ ಇದು ವಜ್ರ ಆಯುಧನೇ ಅಂತೇಳಿ ಅನ್ನೋ ಥರ ಇದೆ ರೀ.
ಡಿಫರೆನ್ಸ್ ಅದ ರೀ ಅದು. ಹ್ಞೂ ಅದ್ರ ಏನದನ್ರಿ ಅದು ಅದು ಹಿಂದಿಲಿದ್ದ
ಆ ಹಿಂದಿನ ಹಿರಿಯರಿಗೆ ಗೊತ್ತ. ಹಾಂ ಹಾಂ ಹಾಂ
ಅನುಭವ ಇದು ಮೂರ್ತಿ ಅದು Udbhava ಮೂರ್ತಿನೇ ಅದಲ್ಲ ರೀ.
ಹಾಂ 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 ಹಾಂ.
ಹಂಗಾಗಿ ಏನು ಅದನ್ನು ಮೊದ್ಲಿನ ಕಾಲ್ದಾಗ ಏನದು ಹಿಂದ್ಕಿನ ಯಾವ ಕಾಲದಾಗ ಹಿರಿಯರು ಇದು ಮಾಡಿಟ್ರು ಗೊತ್ತಿಲ್ಲ ರೀ ಅದು ಆದ್ರೆ.
ಯಾರಿಗೂ ಏನಾದ್ರು. ಹಾಂ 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 ಹಾಂ.
ಹಾಂ,
ಅಂದ್ರೆ ಮತ್ತೆ ರೀ ಇಲ್ಲಿ ಏನು ಪ್ರಸಿದ್ಧತೆ ರೀ? ಅಂದ್ರೆ ಜನರಿ ಇಲ್ಲಿ ಬಂದರೆ ಏನು ಯಾವ ಥರ ಇಲ್ಲಿ ಬ ಕಷ್ಟಗಳನ್ನು ಯಾವ ಥರ?
ಬಂದರೆ ಅವ್ರಿಗೇನು ಕಷ್ಟಗಳು ಸಮಸ್ಯೆಗಳು ಏನೋ ಇದ್ರೆ ಮನುಷ್ಯಾಗ ಮನುಷ್ಯ ಒಂಥರ ಸುಸ್ತಿದ್ರೆ ಮಾನಸಿಕ ಟೈಪ್ ಇರೋರು ಹಂಗೆ ಹಿಂಗೆ ಏನಾನ ಅವ್ರ ಪ್ರಾಬ್ಲಮ್ಗಳು ಇರ್ತಾವಲ್ಲ ರೀ.
ಹ್ಞೂ. ಹಾಂ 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 ಹಾಂ.
ಹಂಗಾಗಿ ಬಂದು ಇಲ್ಲಿ Anjaneya ನ ಬಳಿ ಬೇಡ್ಕೊಂಡು ಹೋದ್ರೆ ಎಲ್ಲ ಅವ್ರಿಗೆ ಪರಿಹಾರ ಆಗ್ಯದ ರೀ.
ಪರಿವಾರ ಆಗ್ಯದ.
ಹಾಂ, ಹಂಗಾಗಿ ಮಂದಿ ಹೋಗೋದು ಬರೋದು ಮಾಡ್ಯಾರ.
ಹಾಂ ಹಾಂ ಹಾಂ.
ಅವ್ರ ಸಮಸ್ಯೆಗಳು ಅವ್ರ ಕಷ್ಟಗಳು ಎಲ್ಲ ಪರಿಹಾರ ಆಗ್ಯಾವ ರೀ.
ಹ್ಞೂ ಹ್ಞೂ. ಪರಿವಾರ ಆಗ್ಯಾವ.
ಹಾಂ, ಅವ್ರಿಗೇನು ಇಂಥವು ಏನಾನ ಸಮಸ್ಯೆ ಅಂಥವು ಇಂಥವು ಮಕ್ಕಳು ಮರಿ ಮಗ್ಗೆ ಇಂಥವೆಲ್ಲ ಏನಾನ ಮದುವೆ ಆಗಿ ಮಕ್ಳು ಅವು ಆಗ್ಲಾರ್ದವ್ರಿಗೆ ಇವೆಲ್ಲ ಇಲ್ಲಿ ಬೇಡ್ಕೊಂಡು ಹೋದ್ರೆ ಬಂದು ಎಲ್ಲ ಇದಾಗ್ಯಾವ ರೀ.
ಹಾಂ ಹಾಂ. ಹ್ಞೂ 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 ಹ್ಞೂ. ಅಂದ್ರೆ ಈ ಥರ ಈ ಪಿಶಾಚಿ ಅದು ಇದು ಏನು ಬಂದರು ಮಾಟ ಮಂತ್ರ ಎಲ್ಲಾರ್ಗು ಕೂಡ
ಹಾಂ, ಎಲ್ಲರಿಗೆ ಅಂತ್ರ ಮಂತ್ರ ಇಂಥವು ಏನಾದ್ರೂ ಇಲ್ಲಿ ಎಲ್ಲ ಓಳಾತಾವ ರೀ.
ಎಲ್ಲ ಪರಿಹಾರ ಆಯ್ತು. ಹ್ಞೂ
ಗಾಳಿ ಧೂಳಿ ಇದು ಬರ್ತಾವಲ್ಲ ರೀ, ದೆವ್ವ ಗಾಳಿ ಆಗ್ಯದ ಹಿಂಗೆ ಹಿಂಗೆ ಅಂತ ಅಂಥವು ಬಂದು ಎಲ್ಲ ಇಲ್ಲಿ ಹೋಳಾಗಿ ಹೋಗ್ಯಾವ ರೀ.
ಹ್ಞೂ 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 ಹ್ಞೂ. ಹೋಲಾಗಿ
ಹಾಂ, ಎಂಥ ಇದಾಗಿ ಬಂದವರು ಇಲ್ಲಿ ಬಂದಿಂದ ಎಲ್ಲ ಪಾವನ ಆಗಿಬಿಟ್ಟದ್ರಿ ಅವ್ರಿಗೆ.
ಪಾವನ ಆಗ್ಬಿಟ್ಟದ್ರಿ.
ಹ್ಞೂ.
ಹಾಂ ಹಾಂ ಹಾಂ. ಈಗ ಮಾ ಈಗ ಆ, ಏನೋ ಮಕ್ಕಳು ಅವರು ಇವರು ಇರ್ಲಾರ್ದವ್ರು ಅಂಥವ್ರು ಕೂಡ ಸಂತಾನ ಕೂಡ.
ಹಾಂ ಹಾಂ ಹ್ಞೂ ರೀ. ಈಗ ಮತ್ತು ಐದು ಆರು ವರ್ಷ ಏಳು ಎಂಟು ವರ್ಷ ಹತ್ತು ವರ್ಷ ಹಿಂಗೆ ಮಕ್ಳು ಆಗ್ಲಾರ್ದವ್ರಿಗೆ ರೀ.
ಹ್ಞೂ
ಮತ್ತು ಹಿಂಗೆ ಬಂದರು ಹಿಂಗೆ ಇದಾಗ್ಯಾವು ಮಾಡ್ಯಾರು ಅಂತ ಅಂದ್ರೆ ಹಿಂಗೆ ಬಂದಿದ್ದರು ಅವರು.
ಹ್ಞೂ ಹ್ಞೂ
ಬರೋಣ ಹಿಂಗೆ ರೀ ನಾವು ಇಲ್ಲಿ ಬಂದಿದ್ದೀವಿ, ಸುಮ್ಮ ಇಲ್ಲಿ ಬರೋಂಗಾಗಿತ್ತು ರೀ, ನಾವು ಬಂದು ಹೋಗಿದ್ದೀವಿ, ಬಂದೀವಿ ರೀ, ಹಿಂಗೆ ನಮ್ಗೆ ಹತ್ತು ವರ್ಷ ಆಯ್ತು ರೀ ಮದುವೆ ಆಗಿ ಮಕ್ಳು ಇಲ್ಲ ರೀ ಅಂತಂದ್ರು.
ಹ್ಞೂ. ಹಾಂ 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 ಹಾಂ.
ಇವರು ಗುಡುಗುಂಟಿ ಬಳಿ ಅಂಬರೀಶ್ವರ ಬಳಿ ಪರಂಪುರದವ್ರು ಅಂತ್ರಿ ಅವರು, ಪರಂಪುರದವ್ರು.
ಪರಂಪುರ. ಹಾಂ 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 ಹಾಂ
ಹ್ಞೂ, ಅಲ್ಲಿ ಬಂದಿದ್ದರು ಅವರು.
ಹ್ಞೂ.
ಬರೋಣ ಹಿಂಗೆ ಅಂತೇಳನ ಹಿಂಗೆ ಹೇಳಿದೀವಿ ರೀ. ಅವ್ರಿಗೆ ಚಲೋ ಆಗ್ಯದ ರೀ ಅವ್ರು.
ಚಲೋ ಆಗ್ಯದ, ಮಕ್ಕಳಾಗ್ಯಾವ, ಎಲ್ಲ ಆಗ್ಯಾವ, ಸುದ್ದಿ ಅದ.
ಹಾಂ ಹಾಂ, ಅವ್ರಿಗೆ ಹಿಂಗೆ ಹಿಂಗೆ ಮಾಡಿರಿ ನಿಮ್ಮ ಮನೆ ದೇವ್ರಿಗೆ, ಹಿಂಗೆ ನಿಮ್ಮ ಮನೆ ದೇವ್ರು ಹೊಸಪೇಟೆ ಹುಲ್ಗಮ್ಮ ಇದು ಮಾ ಕಾಡಕತ್ತಾಳೆ, ಹಿಂಗೆ ಮಾಡಿರಿ ಹಿಂಗೆ ಆಕೆಗೆ ಎಲ್ಲ ನಿಮ್ಗೆ ಚಲೋ ಆತದ, ಚಲೋ ಆದಾಗೆ ಆಗ್ಯದ ರೀ.
ಹ್ಞೂ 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 ಹ್ಞೂ. ಆಗ್ಯದ, ಮಕ್ಕಳಾಗ್ಯಾವ.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ ಹಾಂ
ಮತ್ತು ಇಲ್ಲಿ ಖಾನಾಪುರ ರೀ, ನಗನೂರು ಬಳಿ ಖಾನಾಪುರ ಇಲ್ಲಿ ಬರ್ತದಲ್ಲ ರೀ.
ಹಾಂ ಹಾಂ ಹ್ಞೂ. ಖಾನಾಪುರ ಅಂತ ಬರ್ತಾರೆ.
ಹ್ಞೂ, ಅವರು ಬಂದಿದ್ದರು ರೀ.
ಹಾಂ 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 ಹಾಂ
ಅವರು ಸುಮ್ಮ ಬರಂಗೆ ಬಂದಾರೆ, ಕೇಳ್ಬೇಕಂತ ಬಂದಾರಲ್ಲ ರೀ, ಹಿಂಗೆ ರೀ ಅಂತ ಅವಾಗ ಮುತ್ಯ ಬಂದು ಹೇಳಿದಾಗ ಎಲ್ಲ ಅವ್ರಿಗೂ ಚಲೋ ಆಗ್ಯದ ರೀ, ಮಕ್ಳು ಆಗ್ಯದ ರೀ.
ಹಾಂ ಹಾಂ. ಚಲೋ ಅದ. ಹಾಂ ಹಾಂ ಹಾಂ
ಮತ್ತು ಸ್ವಲ್ಪ ಗಾಳಿ ಇತ್ತು ರೀ ಹಂಗೆ ಅವ್ರಿಗೆ, ಗಾಳಿ ಅವೆಲ್ಲ ಹೋಗ್ಯಾವ ರೀ.
ಹಾಂ ಹಾಂ ಹಾಂ. ಎಲ್ಲ ಹೋಗ್ಯಾವ, ಎಲ್ಲ ಸುದ್ದಿ ಆಗ್ಯದ್ರ ಅಂದ್ರೆ.
ಹ್ಞೂ ಹ್ಞೂ.
ಮತ್ತೆ ಇಲ್ಲಿ ಜಾತ್ರೆ ಅದಲ್ಲಿ ಯಾವಾಗ ಆಗ್ತಾವ್ರಿ ಇದು?
ಜಾತ್ರೆ ಈ ಹೊಸ್ಲುಣ್ಣೆ ಆಗ್ತದಲ್ಲ ರೀ, ಹೊಸ್ಲುಣ್ಣೆ ಆದ ಐದು ದಿನಕ್ಕೆ ಆಗ್ತದೆ ರೀ.
ಹಾಂ ರೀ. ಐದು ದಿನಕ್ಕೆ ರೀ. ಹಾಂ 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 ಹಾಂ
ಹಾಂ, ಹೊಸ್ಲುಣ್ಣೆ ಆದ ಐದು ದಿನಕ್ಕೆ ಅಗ್ಗಿ ಇದು ಹಾಕ್ತಾರೆ ರೀ.
ಹಾಂ ಹಾಂ ಹಾಂ.
ಅಗ್ಗಿ ಗಿಗ್ಗಿ ಪಲ್ಲಕ್ಕಿ ಅದ ರೀ.
ಪಾಲಕಿ ಉತ್ಸವ ಇರ್ತದೆ.
ಹಾಂ, ಊರಾಗ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಬರ್ತಾರೆ ರೀ.
ಯಾವ ಊರಾಗ ರೀ?
ಇಲ್ಲೇ ಮುದ್ನೂರಾಗ ರೀ.
ಮುದ್ನೂರಾಗ ರೀ.
ಹಾಂ, ರಾಮಸಂಬಾವಿ ಅಂತ ಅದಲ್ಲ ರೀ, ದಾಸ್ಮಿ, ಅಲ್ಲಿ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಬಂದಿಂದ
ಯಾವ ಅಂದ್ರೆ ಯಾವುದು? Ram ಸ್ವಾಮಿ ಅಂತಂದ್ರೆ. ಹಾಂ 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 ಹಾಂ
ಇಲ್ಲಿ ಅಗ್ಗಿ ಆದ್ರೆ ಅಗ್ಗಿ ಅದು ಪಲ್ಲಕ್ಕಿಯರವರು ಎಲ್ಲ ಕೂಡಿ ತುಳಿತಾರೆ ರೀ.
ಹಾಂ. ತುಳಿತಾರ. ಹಾಂ ಹಾಂ ಹಾಂ.
ಹಾಂ
ತುಳಿದ್ಮೇಲೆ ಅಂದ್ರೆ ಎಷ್ಟು ದಿನ ನಡೀತದೆ ರೀ ಜಾತ್ರೆ ಅಂತಾರೆ? ಒಂದು ಒಂದು ದಿನನ ಎರಡು ದಿನ ಏನು?
ಹಾಂ, ಒಂದು ದಿನ ಎರಡು ದಿನ ಎರಡು ದಿನ ಒಂದು ದಿನ ಬ್ಯಾ ಭಜನೆ ಮಾಡ್ತಾರೆ ಬೆಳ್ತಕ.
ಒಂದು ಎರಡು ದಿನ. ಹಾಂ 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 ಹಾಂ.
ಮರುದಿನ ಮುಂಜಾನೆ ಗಂಗಾ ಸ್ನಾನ ಮಾಡ್ಕೊಂಬಂದು ಜಾತ್ರೆ ಮಾಡಿ ಎಲ್ಲ ಬಂದು ಭಕ್ತ್ರಿಗೆ ಪ್ರಸಾದ ಅದು ಎಲ್ಲ ಮಾಡ್ಸಿರ್ತಾರೆ ರೀ.
ಹ್ಞೂ.